ರಾಯಭಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ಮುಂದಿನ ಐದು ವರ್ಷಗಳಿಗೆ ನಡೆದ ಚುನಾವಣೆಯಲ್ಲಿ ಚಿನ್ನಪ್ಪ ಅಸ್ಕಿ ಅವರ ಸ್ವಾಭಿಮಾನಿ ರೈತ ಪೆನಲ್ ಬಹುಮತದ ಫಲಿತಾಂಶಗಳ ಗಳಿಸುವ ಮೂಲಕ ಭರ್ಜರಿ ಗೆಲುವಿನ ನಗೆ ಬೀರಿದ್ದಾರೆ. ಸ್ವಾಭಿಮಾನಿ ರೈತ ಪೆನಲ್ನ ಚುನಾವಣೆಯ ಸಂಪೂರ್ಣ ಜವಾಬ್ದಾರಿ ಹೊತ್ತ ಹಾರೋಗೇರಿಯ ಜನತಾ ಬ್ಯಾಂಕಿನ ಅಧ್ಯಕ್ಷ ರಾಜಶೇಖರ ಪಾಟೀಲರು ಗೆದ್ದ ಏಳು ಜನ ಸದಸ್ಯರನ್ನ ಅಭಿನಂದಿಸಿದರು. ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ ಸಂಘದ ಸಭಾಭವನದಲ್ಲಿ ನಡೆದ ಚುನಾವಣಾ ಎಣಿಕೆ ಮುಗಿದು ಫಲಿತಾಂಶ ಹೊರ ಬೀಳುವವರೆಗೆ ಹಾರೋಗೇರಿ ಸಿಪಿಐ ಮತ್ತು ಪಿಎಸ್ಐ ನೇತೃತ್ವದಲ್ಲಿ ಪೊಲೀಸರು ಸೂಕ್ತ ಬಂದೋಬಸ್ತ್ ಒದಗಿಸಿದರು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎಣಿಕೆ ಪ್ರಕ್ರಿಯೆ ಮುಗಿದ ಫಲಿತಾಂಶ ಹೊರಬೀಳುತ್ತಿರುವಂತೆ ಚುನಾವಣೆ ಪ್ರತಿನಿಧಿಗಳು ಅಭಿಮಾನಿಗಳಿಂದ ಪಟಾಕಿ ಸಿಡಿಸಿ ಒಬ್ಬರಿಗೊಬ್ಬರು ಗುಲಾಲ್ ಎರಚಿ ಜಯಘೋಷ ಹಾಕುವ ಮೂಲಕ ಸಂಭ್ರಮಿಸಿದರು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಒಟ್ಟು ಹನ್ನೆರಡು ಸದಸ್ಯರ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಸ್ವಾಭಿಮಾನಿ ರೈತ ಪೆನಲ್ನ ಏಳು ಜನ ಅಭ್ಯರ್ಥಿಗಳು ಹೆಚ್ಚು ಮತಗಳನ್ನು ಪಡೆಯುವುದರೊಂದಿಗೆ ಭರ್ಜರಿ ಗೆಲುವು ಸಾಧಿಸಿದರು.
ಕೃಷಿ ಪತ್ತಿನ ಸಹಕಾರಿ ಸಂಘ ಕಳೆದ ಜುಲೈ ತಿಂಗಳಲ್ಲಿ ಚುನಾವಣೆ ಅರ್ಧಕ್ಕೆ ಚುನಾವಣೆ ಪ್ರಕ್ರಿಯೆ ಅರ್ಧಕ್ಕೆ ನಿಂತಿತ್ತು. ಅವತ್ತಿನಿಂದ ಇವತ್ತಿನವರೆಗೆ ಎರಡು ಮೂರು ಸಲ ಕೋರ್ಟ್ಗೆ ಹೋಗಿ ತದನಂತರ ಕೋರ್ಟಿನ ಆದೇಶದ ಮೇರೆಗೆ ಕಳೆದ ಒಂದು ತಿಂಗಳ ಹಿಂದೆ ಚುನಾವಣೆ ಜರುಗಿತು. ಚುನಾವಣೆ ಜರುಗಿದ ಸಂದರ್ಭ ಮತ್ತು ಕೋರ್ಟಿಗೆ ಸಮಯದಲ್ಲಿ ಇವತ್ತಿನ ದಿವಸ ಚುನಾವಣೆಯನ್ನು ವೋಟಿಂಗ್ ಮತ ಎಣಿಕೆ ಪ್ರಾರಂಭ ಮಾಡಬೇಕಂತ ಇವತ್ತು ಪ್ರಾರಂಭಿಸಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಚುನಾವಣೆ ಪ್ರಕ್ರಿಯೆ ಪ್ರಾರಂಭವಾಗಿ ಜಿನ್ನಪ್ಪ ಹಾಸ್ಗಿ ಅವರ ಪ್ಯಾನೆಲ್ನಿಂದ ಮೂರು ಜನ ಜನರಲ್ ಅಭ್ಯರ್ಥಿಗಳ ಜೊತೆ ಇನ್ನುಳಿದ ನಾಲ್ಕು ಜನ ಸೇರಿ ಒಟ್ಟು ಏಳು ಜನ ಸದಸ್ಯರು ಚುನಾಯಿತರಾಗಿದ್ದಾರೆ.
ಸರಿ, ಮತದಾರಿಗೆ ಏನು ಹೇಳಕ್ಕೆ?
ಮತದಾರರಿಗೆ ಹೇಳೋದೇನೆಂದರೆ, ಕಳೆದ ಜುಲೈನಲ್ಲಿ ತಿಂಗಳಿನಲ್ಲಿ ನಡೆದು ನಿಂತಹ ಚುನಾವಣೆ ಯಾವತ್ತ ಯಾವಾಗೋಸ್ಕರ ಚುನಾವಣೆ ನಿಂತು ಸೆಕ್ರೆಟರಿ ಮತ್ತು ಆಡಳಿತ ಮಂಡಳಿ ಆಗಿ ಹೈಕೋರ್ಟ್ನಿಂದ ವೋಟಿಂಗ್ ಪವರ್ ತೆಗೆದುಕೊಂಡು ಬಂದರೂ ಸದಕ ಮತದಾನ ಪ್ರಕ್ರಿಯೆ ನಡೆಯಲಾರದ ಹಾಗೆ, ಅಂದರೆ ಮತದಾನದ ಗುರುತಿನ ಚೀಟಿಗೂ ಮತ್ತು ಮತದಾರ ಪಟ್ಟಿ ಅದಕ್ಕೆ ಹೊಂದಾಣಿಕೆ ಇಲ್ಲ. ಅದಕ್ಕೋಸ್ಕರ ಅಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಕಂಡು ಅರ್ಧಕ್ಕೆ ನಿಂತು ಹೋಯಿತು ಎಲೆಕ್ಷನ್. ನಂತರ ಮತ್ತು ಕೋರ್ಟ್ ಹೋಗಿ ಚುನಾವಣೆ ಅವರ ಐದುನೂರ ಓಟ್ ಮತ ಎಣಿಕೆ ಮಾಡುವಂಥ ಅವ್ರ ಪ್ರಕ್ರಿಯೆ ಮಾಡಿದರು. ಚಿನ್ನಪ್ಪ ಹಾಸ್ಗಿ ಅವ್ರ ನೇತೃತ್ವದಲ್ಲಿ ಎಲ್ಲ ಇನ್ನೂ ಉಳಿದವರು ಕೂಡ ಮತದಾನ ಸಿಗಲಿ, ಅವರು ಕೂಡ ಮತದಾನ ಆಗಲಿ, ತದನಂತರ ಚುನಾವಣೆ ಪ್ರಕ್ರಿಯೆ ಮತ ಎಣಿಕೆ ಪ್ರಾರಂಭ ಮುಂದುವರಿಸಲಿ ಅನ್ನುವಂಥ ಇವರ ಬೇಡಿಕೆಯನ್ನು ಹೈ ಆಡಳಿತ ಮಂಡಳಿ ಪ್ರಾಥಮಿಕ ಕೃಷಿ ಸಹಕಾರಿ ಸಂಘದಲ್ಲಿ ಒಂದು ಹದಿನೈದು ಎಕರೆ ಉತ್ತಾರ ತಗೋದು, ಅವ್ರಿಗೆ ಬೇಕಾದಂಥ ಟ್ರ್ಯಾಕ್ಟರ್ ಸೌಲಭ್ಯ ಇರ್ಬೋದು, ಮೂರು ಪರ್ಸೆಂಟ್ ಅಥವಾ ಜೀರೋ ಪರ್ಸೆಂಟ್ ಸಾಲ ಸಿಗುವಂಥ ಸೌಲಭ್ಯ ಪಿ ಕೆ ಪಿ ಎಸ್ನಿಂದ ಮಾತ್ರ ಇರ್ತದೆ. ಆದರೆ ಕಳೆದ ಆಡಳಿತ ಚುನಾವಣೆ ಅವರ ಆಡಳಿತ ಮಂಡಳಿ ಯಾರಿಗೂ ಟ್ರ್ಯಾಕ್ಟರ್ ಸೌಲಭ್ಯವನ್ನು ಸಿಕ್ಕಿಲ್ಲ, ಆಮೇಲೆ ಶೂನ್ಯ ಬಡ್ಡಿ ದರ ಸಾಲ ಸಿಕ್ಕಿಲ್ಲ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಡೆಸುವ ದಾರಿನೇ ಬೇರೆ, ಇವರ ದಾರಿನೇ ಬೇರೆ. ಇಲ್ಲಿ ಯಾರಿಗೆ ಕೆಟ್ಟಾಗುವಂಥ ಪರಿಸ್ಥಿತಿ ಅವ್ರು ತಾವಾಗಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ನಾವು ಉತ್ತಾರ ತಗೋಬೇಕು, ಅವ್ರು ಸಾಲ ಕೊಡಬೇಕು. ಇವತ್ತಿನ ಬೇರೆ ಸಂಸ್ಥೆಗೆ ಹೋಲಿಸಿದ್ರೆ ಆ ಸಂಸ್ಥೆಗಳಲ್ಲಿ ಯಾರಾದರೂ ಡಿಪಾಸಿಟ್ ಇಟ್ಟಂತ ಹಣ ಇನ್ನೊಬ್ರಿಗೆ ಕೊಡಬೇಕು, ಅವ್ರಿಗೆ ಯಾರು ಕೊಡಬೇಕು ಕೊಡಬೇಕು ಆಡಳಿತ ಮಂಡಳಿ ಸ್ವಲ್ಪ ಭಿನ್ನಾಭಿಪ್ರಾಯ ಬರ್ತದೆ. ಆದರೆ ಪ್ರಾಥಮಿಕ ಸಹಕಾರಿ ಸಂಘದಾಗ ನಿನ್ನ ಉತ್ತಾರ ತಗೊಂಡ ನಿನಗೆ ಸಾಲ ಕೊಡೋದು ಅದು ಡಿ ಸಿ ಸಿ ಬ್ಯಾಂಕ್ನಿಂದ, ರಾಜ್ಯ ಸರ್ಕಾರದಿಂದ. ಆಡಳಿತ ಮಂಡಳಿದವರು ಇದ್ರಾಗ ಏನು ಪಾಲಿರೋದಿಲ್ಲ.
ಸರ್, ಈಗ ಕೊನೆಗೆ ಬಂದು ಆ, ಎಣಿಕೆಯಲ್ಲಿ ಸ್ವಲ್ಪ ಗದ್ದಲಮಯ ಉಂಟಾಯಿತು. ಒಂದೇ ಓಟ್ನಿಂದ ನಿಮ್ದು ಒಂದು ಕ್ಯಾಂಡಿಡೇಟ್ ಬರಲಿಲ್ಲ. ಇದಕ್ಕೆ ಏನು
ಆಗಲಿ, ಅದು ಒಂದು ಅವರ ಮತದಾನ, ಅವರ ಒಂದು ಪವರ್ ಇರ್ತೈತಿ. ರಿಟರ್ನಿಂಗ್ ಆಫೀಸರ್ ಒಂದೇ ಮತದಾನ ಆಯ್ಕೆ ಆದರೂ ಕೂಡ ಅವರು ಅಧಿಕೃತವಾಗಿ ಘೋಷಣೆ ಮಾಡಬೇಕಾಗತ್ತೆ. ಮೇಲೆ ಒಂದು ಏನಾದರೂ ದೌರ್ಜನ್ಯ ಮಾಡಲಿಕ್ಕೆ ಬರೋದಿಲ್ಲ. ತದನಂತರ ಹೈಕೋರ್ಟ್ಗೆ ಹೋಗ್ಬೋದು, ರೀ ಆರ್ಡರ್ ಮಾಡಿಸ್ಬೋದು, ಒಳ್ಳೆ ಕೌಂಟಿಂಗ್ ಆಗ್ಬೋದು. ಆದ್ರೆ ಈ ಜಿನ್ನಾ ಪಾಸ್ಕಿ ಅವ್ರ ಪೆನಲ್ಗಾಗಿ ಇಲ್ಲಿ ಸೇರಿದಂಥ ಎಲ್ಲ ಪ್ರತಿನಿಧಿಗಳು ಒಂದ ಇದು ಸಿಕ್ಕ ಜಯ ಜಿನ್ನಾ ಪಾಸ್ಕಿ ಅವ್ರ ಪೆನಲ್ಗೆಲ್ಲ, ಎಲ್ಲ ರೈತ ಬಾಂಧವರಿಗೆ ಸಿಕ್ಕಂಥ ಜಯ.